ಅಡಿಕೆ ಬೆಳೆಗಾರರ ಪ್ರತಿಷ್ಠಿತ ಸಂಸ್ಥೆಯಾದ ಟಿಎಸ್ಎಸ್ಗೆ ಆಡಳಿತಾಧಿಕಾರಿ ನೇಮಕವಾದ ಹಿನ್ನೆಲೆ ಸೊಸೈಟಿಯು ಕೇಂದ್ರ ಬಿಂದುವಾಗಿದ್ದು ದಿನದಿಂದ ದಿನಕ್ಕೆ ಹಲವು ವಿದ್ಯಮಾನಕ್ಕೆ ಸಾಕ್ಷಿಯಾಗುತ್ತಿದೆ. ಆಡಳಿತ ಮಂಡಳಿ ವಜಾಗೊಂಡಿರುವ ಕಾರಣ ಸಂಸ್ಥೆಯ ಆವರಣದಲ್ಲಿ ಧರಣಿ ಪ್ರತಿಭಟನೆಗಳಿಗೆ ಕರೆ ನೀಡಲಾಗಿದೆ. ಸಂಸ್ಥೆಯಲ್ಲಿ ವ್ಯವಹರಿಸುವ ಸದಸ್ಯರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಕೆಲ ಸದಸ್ಯರು ಸೋಮವಾರ ಸ್ಥಳೀಯ ಆಡಳಿತಾಧಿಕಾರಿ ಎಂಎಚ್ ನಾಯ್ಕ್ ಅವರಿಗೆ ಮನವಿ ಸಲ್ಲಿಸಿದರು. ಪ್ರಮುಖರಾದ ಶ್ರೀಪಾದ್ ಹೆಗಡೆ ಕಡವೆ ಮಾತನಾಡಿ, ಆಡಳಿತ ಮಂಡಳಿ ರದ್ದುಗೊಳಿಸಿದ ಬಳಿಕ ವಜಾಗೊಂಡ ನಿರ್ದೇಶಕರು ಸಂಸ್ಥೆಯ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಇದರಿಂದಾಗಿ ಸಂಸ್ಥೆಯ ಆವರಣದಲ್ಲಿ ಅಭದ್ರತೆ ಮೂಡಿದ್ದಲ್ಲದೆ ಸೌಹಾರ್ದಯುತ ವಾತಾವರಣ ಮಾಯವಾಗಿದೆ. ಸಂಸ್ಥೆಗೆ ಆಗಮಿಸಬೇಕಿದ್ದ ರೈತರು ಭಯದಿಂದಾಗಿ ತಮ್ಮ ಭೇಟಿಯನ್ನು ಮುಂದೂಡುತ್ತಿದ್ದಾರೆ. ಸದಸ್ಯರು ಮಾತ್ರವಲ್ಲದೆ ಸೂಪರ್ ಮಾರ್ಕೆಟ್ಗೆ ಬರುವ ಸಾವಿರಾರು ಗ್ರಾಹಕರು ಸಹ ಆತಂಕದಲ್ಲಿದ್ದಾರೆ. ಸಂಸ್ಥೆಯ ಆವರಣದಲ್ಲಿ ಯಾವುದೇ ಅಡ್ಡಿ ಆತಂಕ ಇಲ್ಲದಂತಹ ವಾತಾವರಣ ಕಲ್ಪಿಸಬೇಕು ಎಂದರು.
ಸೂಪರ್ ಮಾರ್ಕೆಟ್ನ ಗ್ರಾಹಕರಿಗೆಲ್ಲರಿಗೂ ಕೂಡ ಇಲ್ಲಿ ಪ್ರತಿಕೂಲ ವಾತಾವರಣವನ್ನು ಉಂಟು ಮಾಡಿ ನಮ್ಮ ಒಂದು ಸದಸ್ಯರಲ್ಲಿ ವ್ಯಾವಹಾರಿಕ ದೃಷ್ಟಿಯಿಂದ ಇಲ್ಲಿಗೆ ಬರಲಿಕ್ಕೆ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಾರೆ. ಆ ಕಾರಣಕ್ಕಾಗಿ ನಾವು ಆಡಳಿತಾಧಿಕಾರಿಗಳಲ್ಲಿ ಮನವಿಯನ್ನು ಅರ್ಪಿಸಬೇಕು ಅಂತ ಹೇಳಿ ನಾವು ಷೇರು ಸದಸ್ಯರು ಎಲ್ಲರೂ ಸೇರಿ ಒಂದು ಮನವಿಯನ್ನು ಕೊಡಬೇಕು ಮತ್ತು ಟಿ ಎಸ್ ಎಸ್ ಅಭಿಮಾನಿಗಳು ಯಾರಿದ್ದಾರೆ, ಗ್ರಾಹಕರು ಯಾರಿದ್ದಾರೆ, ಇವರೆಲ್ಲರೂ ಕೂಡ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ನಮಗೆ ಈ ಒಂದು ವಾತಾವರಣದಲ್ಲಿ ಸುಲಲಿತವಾಗಿ ನಿರ್ಭೀತರಾಗಿ ವ್ಯವಹಾರ ಮಾಡಿಕೊಂಡು ಹೋಗ್ಲಿಕ್ಕೆ ಒಂದು ವಾತಾವರಣ ಇರಬೇಕು. ಯಾರೂ ಕೂಡ ಇಲ್ಲಿ ನಮಗೆ ವ್ಯವಹಾರ ಮಾಡ್ಲಿಕ್ಕೆ ಅಡ್ಡಿ ಆತಂಕ ಪಡಿಸ್ತಕ್ಕಂಥದ್ದು, ಧರಣಿ ಕೂತ್ಕೊಂಡು ಇಲ್ಲಿ ನಮ್ಮನ್ನು ಅಡ್ಡಗಟ್ಟುವಂಥದ್ದು, ಅದು ಆಮೇಲೆ ಮೈ ಮುಟ್ಟುವಂಥ ಕೆಲಸಗಳೆಲ್ಲ ಆಗ್ಬಾರ್ದು. ದಯವಿಟ್ಟು ಎಲ್ಲ ರೀತಿಯಿಂದನೂ ಕೂಡ ಯಾವ ರೀತಿ ಶಾಂತವಾಗಿ ಹೇಗೆ ನಮ್ಮ ಕೆಲಸ ಕಾರ್ಯಗಳು ನಡೀತಾ ಇತ್ತು ಅದೇ ರೀತಿ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ದು ಆ ಆಡಳಿತಾಧಿಕಾರಿಗಳಲ್ಲಿ ಒಂದು ಮನವಿಯನ್ನು ಇಟ್ಕೊಂಡಿದ್ದೇವೆ. ಪತ್ರಕರ್ತರು ತಾವು.
ಸಂಸ್ಥೆಯ ಮಾಜಿ ನಿರ್ದೇಶಕ ಗಣಪತಿ ರಾಯ್ಸದ್ ಮಾತನಾಡಿ, ನೂರು ವರ್ಷ ಇತಿಹಾಸ ಹೊಂದಿರುವ ಟಿಎಸ್ಎಸ್ ಸಂಸ್ಥೆಯಲ್ಲಿ ಹಿಂದಿನ ಆಡಳಿತ ಮಂಡಳಿಯವರಾಗಿ ನಾವು ಕಡವೆ ಹೆಗಡೆಯವರು ಶಾಂತಾರಾಮ್ ಹೆಗಡೆಯವರ ಆಶಯದಂತೆ ಕಾರ್ಯನಿರ್ವಹಿಸಿದ್ದೆವು. ಆದರೆ ಚುನಾವಣೆ ಪ್ರಕ್ರಿಯೆ ಸರಿಯಾಗಿಲ್ಲ ಎಂದು ನಾವು ದೂರು ಸಲ್ಲಿಸಿದ್ದೆವು. ಟಿಎಸ್ಎಸ್ನ ಮಾಜಿ ವ್ಯವಸ್ಥಾಪಕರು ಕೆಲ ಗಣ್ಯರ ಮೇಲೆ ಇತ್ತೀಚೆಗೆ ನಡೆದ ಆದಾಯ ತೆರಿಗೆ ಇಲಾಖೆ ದಾಳಿಗೂ ಈ ದೂರಿಗೂ ಸಂಬಂಧ ಕಲ್ಪಿಸಬಾರದು. ಸಂಸ್ಥೆಯ ಈ ಎಲ್ಲ ಘಟನೆ ಹಿಂದೆ ರಾಜಕೀಯ ನಾಯಕರ ಕೈವಾಡ ಇದೆ ಎಂಬುದು ಸರಿಯಲ್ಲ ಎಂದರು.
ದಿವಂಗತ ಕಡವೆಯವರ ಎಲ್ಲ ಆಶಯದೊಂದಿಗೆ ದಿವಂಗತ ಕಡವೆಯವರು ಏನು ಹೇಳಿದ್ದಾರೆ ಅದರಂತೆ ನಾವು ಚಾಚು ತಪ್ಪದೆ ನಡೆದಿದ್ದೇವೆ.
ಇಲ್ಲಿ ಏನು ನಮ್ಮ ಮೇಲೆ ಅಥವಾ ಈಗಿನ ಆಡಳಿತ ಮಂಡಳಿಯವರು ಆಪಾದನೆ ಮಾಡೋದೆಲ್ಲ ಸುಳ್ಳು. ಅದನ್ನ ಆ, ಆ ಹಂತದಲ್ಲಿ ನಮ್ಮ ಶಾಂತಾರಾಮ್ ಹೆಗಡೆಯವರು ಮತ್ತು ಕಡವೆಯವರ ಒಂದು ಮಾರ್ಗದರ್ಶನದಲ್ಲಿ ನಡೀತಿತ್ತೆ ವಿನಃ ಯಾವುದೇ ರೀತಿ ನಮ್ಮ ನಮ್ಮಷ್ಟಕ್ಕೆ ನಾವು ಮಾಡಿದಂತಹ ಒಂದು ವ್ಯವಹಾರಗಳು ಯಾವುದೂ ಇಲ್ಲ. ಅಲ್ಲಿ ಈ ಇಲೆಕ್ಷನ್ ಟೈಮ್ನಲ್ಲಿ ಆರನೇ ತಾರೀಕು ಇಲೆಕ್ಷನ್ ಶುರುವಾಯಿತು. ಹನ್ನೆರಡನೇ ತಾರೀಕಿಗೆ ನಾ ಸ್ಕ್ರೂಟಿನಿ ಆರಂಭವಾದಾಗ ಅನರ್ಹ ಮತದಾರರಿಗೆ ಏನು ಅವಕಾಶ ಇದೆ, ಇಂಥವ್ರು ಅನರ್ಹರು ಮತ್ತು ಇವರಿಗೆ ನೀವು ಅವಕಾಶ ಕೊಡಬಾರದು ಹೇಳುವಂತಹ ತಕರಾರುಗಳನ್ನ ನಾವು ಸಲ್ಲಿಸಿದೆ.
ಪ್ರಮುಖರಾದ ಪ್ರವೀಣ್ ಗೌಡ ತೆಪ್ಪಾರ್, ಭಾಸ್ಕರ್ ಹೆಗಡೆ, ಜ್ಯೋತಿ ಗೌಡ, ಕುಮಾರ ಜೋಶಿ ಸೋಂದಾ, ವಿನಾಯಕ್ ಭಟ್, ಎಸ್ಕೆ ಭಾಗವತ್, ರತ್ನಾಕರ್ ಬಾಡಲ್ಕೊಪ್ಪ, ಎಂಜಿ ಭಟ್ ಮುಳ್ಕಂಡ್ ಮುಂತಾದವರು ಇದ್ದರು. ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಯಾಗಿರುವ ಟಿಎಸ್ಎಸ್ನ ಇತ್ತೀಚಿನ ಬೆಳವಣಿಗೆ ಹಿನ್ನೆಲೆಯಲ್ಲಿ ಮಾಜಿ ವಿಧಾನಸಭಾಧ್ಯಕ್ಷ ಹಿರಿಯ ಪ್ರಬುದ್ಧ ರಾಜಕಾರಣಿ ವಿಶ್ವೇಶ್ವರ ಹೆಗಡೆಯವರ ಹೇಳಿಕೆ ಅತ್ಯಂತ ಬೇಸರ ನೋವನ್ನು ಉಂಟು ಮಾಡಿದೆ. ಇಂತಹ ಹೇಳಿಕೆಗಳು ಕಾಗೇರಿ ವ್ಯಕ್ತಿತ್ವಕ್ಕೆ ಶೋಭೆ ತರುವುದಿಲ್ಲ ಎಂದು ಕೆಪಿಸಿಸಿ ಸದಸ್ಯ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ದೀಪಕ್ ಹೆಗಡೆ ದೊಡ್ಡೂರು ಹೇಳಿದ್ದಾರೆ. ಅವರು ಈ ಕುರಿತು ಪತ್ರಿಕಾ ಪ್ರಕಟಣೆ ನೀಡಿ ಮಾಜಿ ಶಾಸಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ಈ ಹಿಂದೆ ನಡೆದ ಘಟನೆಯೊಂದನ್ನು ಒಮ್ಮೆ ಮೆಲುಕು ಹಾಕಿಕೊಳ್ಳುವುದು ಈ ಸಮಯಕ್ಕೆ ಸೂಕ್ತ ಎನಿಸುತ್ತದೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ಸಾಲಿನಲ್ಲಿ ಇದೇ ಟಿಎಸ್ಎಸ್ ಸಹಕಾರಿ ಸಂಸ್ಥೆ ಮತ್ತು ಆಸ್ಪತ್ರೆ ಸಂಬಂಧಿಸಿ ಅಂದಿನ ಕೆಲ ಷೇರು ಸದಸ್ಯರು ಆಡಳಿತ ಮಂಡಳಿಯ ವಿರುದ್ಧ ಅನೇಕ ಲೋಪದೋಷಗಳನ್ನು ಹೊರಿಸಿ ಸಹಕಾರಿ ಸಂಘಗಳ ಕಾಯ್ದೆ ಸೆಕ್ಷನ್ ಅರವತ್ನಾಲ್ಕು ವಿಚಾರಣೆ ನಡೆಸುವಂತೆ ಅಂದಿನ ಸರ್ಕಾರದ ಅಧೀನದಲ್ಲಿದ್ದ ಸಹಕಾರಿ ಇಲಾಖೆಗೆ ಪತ್ರ ಮುಖೇನ ಆಗ್ರಹಿಸಿದ್ದರು. ದಿವಂಗತ ಶಾಂತಾರಾಮ್ ಹೆಗಡೆ ಅಂದು ಸಂಸ್ಥೆಯ ಅಧ್ಯಕ್ಷರಾಗಿದ್ದರು. ಆಗ ಆಡಳಿತದಲ್ಲಿದ್ದ ಬಿಜೆಪಿ ಸರ್ಕಾರದಲ್ಲಿ ಕಾಗೇರಿಯವರೇ ಶಿಕ್ಷಣ ಸಚಿವರಾಗಿ ಅಧಿಕಾರದಲ್ಲಿದ್ದರು. ನಂತರದಲ್ಲಿ ಅಂದಿನ ಸರ್ಕಾರದ ಅಧೀನದಲ್ಲಿದ್ದ ಸಹಕಾರಿ ಇಲಾಖೆ ಸೆಕ್ಷನ್ ಅರವತ್ನಾಲ್ಕು ವಿಚಾರಣೆ ನಡೆಸಿ ಸೆಕ್ಷನ್ ಅರವತ್ತೆಂಟರಂತೆ ಯಾವುದೇ ಲೋಪಗಳಾಗಿಲ್ಲ ಎಂಬ ತೀರ್ಪನ್ನು ಸಹ ಪ್ರಕಟಿಸಿತ್ತು. ಸಹಕಾರಿ ಇಲಾಖೆಯ ಆ ನಡೆಯನ್ನು ಸ್ವತಃ ಸಂಸ್ಥೆಯ ಅಧ್ಯಕ್ಷರಾಗಿದ್ದ ಶಾಂತಾರಾಮ್ ಹೆಗಡೆಯವರೇ ಸ್ವಾಗತಿಸಿದರು. ಕಾಗೇರಿಯವರಿಗೆ ಟಿಎಸ್ಎಸ್ ಕುರಿತಾಗಿ ಅಷ್ಟೊಂದು ಪ್ರೀತಿ ಮಮಕಾರ ಇದ್ದಿದ್ದರೆ ಸ್ವತಃ ಸಚಿವರಾಗಿದ್ದ ಅವರು ಅಂದಿನ ಬಿಜೆಪಿ ಸರ್ಕಾರದ ಅಧೀನದಲ್ಲಿದ್ದ ಸಹಕಾರಿ ಇಲಾಖೆಯ ಕ್ರಮವನ್ನು ಯಾಕೆ ವಿರೋಧಿಸಿಲ್ಲ, ಸರ್ಕಾರ ಮತ್ತು ಷೇರು ಸದಸ್ಯರ ನಡುವಿನ ಮಧ್ಯಸ್ಥಿಕೆಯನ್ನು ಯಾಕೆ ವಹಿಸಿಕೊಂಡಿಲ್ಲ ಎಂಬುದನ್ನು ಅವರೇ ಸ್ಪಷ್ಟಪಡಿಸಬೇಕಿದೆ. ಪ್ರಸ್ತುತ ಟಿಎಸ್ಎಸ್ ಚುನಾವಣೆಗೆ ಸಂಬಂಧಿಸಿ ಚುನಾವಣೆ ಸ್ಪರ್ಧಿಸಿದವರ ಅರ್ಹತೆಯ ಕುರಿತಾಗಿ ಚುನಾವಣಾಧಿಕಾರಿಗೆ ಅಂದೇ ಕೆಲ ಸದಸ್ಯರು ತಕರಾರು ಸಲ್ಲಿಸಿದ್ದರು. ಚುನಾವಣಾಧಿಕಾರಿ ಸಕ್ಷಮ ಪ್ರಾಧಿಕಾರದಲ್ಲಿ ಇದನ್ನು ಬಗೆಹರಿಸಿಕೊಳ್ಳಿ ಎಂದು ಹೇಳಿದ ಮೇಲೆ ಕೂಡಲೇ, ಅಂದರೆ ಕಳೆದ ಏಳೆಂಟು ತಿಂಗಳ ಹಿಂದೆಯೇ ತಕರಾರಿನ ಅರ್ಜಿಯನ್ನು ಸದಸ್ಯರು ಸಲ್ಲಿಸಿದ್ದರು. ಸುದೀರ್ಘ ವಾದ ಪ್ರತಿವಾದಗಳನ್ನು ಆಲಿಸಿ ದಾಖಲೆ ಪುರಾವೆಗಳನ್ನು ಪರಿಶೀಲಿಸಿದ ನಂತರ ನ್ಯಾಯಾಲಯ ಅಂದಿನ ಚುನಾವಣಾಧಿಕಾರಿಯ ನಡೆ ಸಹಕಾರ ಸಂಘಗಳ ಕಾಯ್ದೆಯನ್ನು ಮೀರಿದ್ದು ಚುನಾವಣೆಯೇ ಅಸಿಂಧು ಆಗಿದೆ. ಹಾಗಾಗಿ ಪುನಃ ಕಾಯ್ದೆ ಅನ್ವಯ ಚುನಾವಣೆಯನ್ನು ನಿಗದಿತ ಸಮಯದೊಳಗೆ ನಡೆಸಲು ಆದೇಶಿಸಿ ತೆರವಾದ ನಿರ್ದೇಶಕರ ಸ್ಥಾನಕ್ಕೆ ಆಡಳಿತಾಧಿಕಾರಿಯನ್ನು ನೇಮಿಸಿ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶವೇನೆಂದರೆ, ಹಾಲಿ ಅಧಿಕಾರದಲ್ಲಿದ್ದ ಆಡಳಿತ ಮಂಡಳಿ ಈ ಹಿಂದಿನ ಮಂಡಳಿಯ ಮೇಲೆ ಸಾಕಷ್ಟು ಆರೋಪವನ್ನು ಹೊರಿಸಿತ್ತು. ಆದರೆ ಈ ಹಿಂದಿನ ಆಡಳಿತ ಮಂಡಳಿ ಅವರ ಎಲ್ಲ ಆರೋಪಗಳನ್ನು ತಳ್ಳಿಹಾಕಿದೆ. ಜೊತೆಗೆ ಸ್ವತಃ ತನ್ನ ಮೇಲೂ ಆರೋಪವಿದೆ. ಹೀಗಿರುವಾಗ ಸಹಕಾರಿ ಕ್ಷೇತ್ರದ ಮೇಲಿನ ಕಳಕಳಿ, ಸದಸ್ಯ ರೈತರ ಹಿತದೃಷ್ಟಿಯಿಂದ ಈಗಿನ ಸಹಕಾರದ ಅಧೀನದಲ್ಲಿರುವ ಸಹಕಾರಿ ಇಲಾಖೆ ಆಡಳಿತಾಧಿಕಾರಿಯನ್ನು ನೇಮಿಸಿದೆ. ಕಳೆದ ಚುನಾವಣೆಯಲ್ಲಿ ಆಯ್ಕೆಯಾದ ಹೊಸ ಆಡಳಿತ ಮಂಡಳಿಗೂ ಸಹ ಸರ್ಕಾರಿ ಲೆಕ್ಕ ಪರಿಶೋಧನೆಯನ್ನು ಮಾಡಿಸುವ ಅವಕಾಶವಿತ್ತು. ಆದರೆ ಅವರು ಅದನ್ನು ಮಾಡಿಲ್ಲ. ಪ್ರಸ್ತುತ ನ್ಯಾಯಾಲಯವೇ ಈ ಹಿಂದೆ ನಡೆದ ಚುನಾವಣೆ ಅಸಿಂಧು ಎಂದು ತೀರ್ಪು ನೀಡಿರುವ ಆಧಾರದ ಮೇಲೆ ಜವಾಬ್ದಾರಿಯುತ ಇಲಾಖೆ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿದೆ. ಇದು ಸೂಕ್ತವಾದ ನಿರ್ಧಾರವೂ ಹೌದು ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಕಾಗೇರಿಯವರಿಗೆ ಅಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಹಕಾರಿ ಇಲಾಖೆ ಮಾಡಿದ್ದ ಸೆಕ್ಷನ್ ಅರವತ್ತೆಂಟು ತನಿಖೆ ಸರಿಯಾಗಿತ್ತೆಂದರೆ ಇಂದಿನ ಸಹಕಾರಿ ಇಲಾಖೆ ನೇಮಿಸಿದ ಆಡಳಿತಾಧಿಕಾರಿಯ ನಡೆಯನ್ನು ವಿರೋಧಿಸುವ ಹಿಂದಿನ ದುರುದ್ದೇಶ ಅರ್ಥವಾಗುತ್ತಿಲ್ಲ. ತಾವು ಅಧಿಕಾರದಲ್ಲಿದ್ದಾಗ ಮಾಡಿದ್ದೆಲ್ಲವೂ ಸರಿ, ಅದು ಸಂಸ್ಥೆಯೆಡೆಗಿನ ಕಾಳಜಿ, ಕಳಕಳಿ. ಬೇರೆಯವರು ಮಾಡಿದರೆ ಅದು ಹಾಳು ಎನ್ನುವ ಇಬ್ಬಂದಿ ಮನಸ್ಥಿತಿ ಏಕೆ? ಸಾಮಾಜಿಕ ಹಾಗೂ ರಾಜಕೀಯ ಜೀವನದಲ್ಲಿ ನಲವತ್ತಕ್ಕೂ ಅಧಿಕ ವರ್ಷಗಳ ಕಾಲ ಅನುಭವ ಇರುವ ಕಾಗೇರಿಯವರಿಗೆ ಇಂತಹ ನಡೆ ತರವಲ್ಲ. ಸುದೀರ್ಘ ಅವಧಿಗೆ ಶಾಸಕ, ಸಚಿವ, ವಿಧಾನಸಭಾಧ್ಯಕ್ಷ ಹುದ್ದೆಯನ್ನು ನಿಭಾಯಿಸುವ ಮೂಲಕ ಸರ್ಕಾರದ ಭಾಗವಾಗಿ ಅನುಭವ ಹೊಂದಿರುವ ಕಾಗೇರಿಯವರು ಸಹಕಾರ ಸಂಘದ ಇಂತಹ ಕ್ಲಿಷ್ಟ ವಾತಾವರಣದಲ್ಲಿ ಸಹಕಾರಿ ಇಲಾಖೆಯ ಮೂಲಕ ಸರ್ಕಾರ ಆಡಿಟ್ ನಡೆಸಲಿ, ಆ ಮೂಲಕ ಸಂಪೂರ್ಣ ತನಿಖೆಯಾಗಿ ಸತ್ಯಾಂಶ ಹೊರಬರಲಿ ಎನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಿತ್ತು. ಆದರೆ ಇವರ ನಡೆ ಸಂಪೂರ್ಣ ತದ್ವಿರುದ್ಧವಿದೆ. ಸಹಕಾರಿ ರಂಗದಲ್ಲಿ ರಾಜಕೀಯ ಹೇಳಿಕೆ, ರಾಜಕೀಯ ಪ್ರೇರಿತ ಚಟುವಟಿಕೆಗಳು ಯಾರಿಗೂ ಶೋಭೆಯಲ್ಲ. ಇದು ಮುಂದಾದರೂ ಕಾಗೇರಿಯವರು ತಮ್ಮ ಜವಾಬ್ದಾರಿಯನ್ನು ಅರಿತು ಹೇಳಿಕೆ ನೀಡಲಿ ಎಂದು ದೀಪಕ್ ಹೆಗಡೆ ದೊಡ್ಡೂರು ತಿಳಿಸಿದ್ದಾರೆ. ಚುನಾವಣೆ ನಂತರ ಸರ್ಕಾರ ಇರುತ್ತದೋ ಬಿಡುತ್ತದೋ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷ ಕಟ್ಟಿ ಬೆಳೆಸಿದವರನ್ನು ಮೂಲೆ ಗುಂಪು ಮಾಡುತ್ತಿದೆ. ಲೋಕಸಭಾ, ವಿಧಾನಸಭಾ ಚುನಾವಣೆಯಲ್ಲಿ ನಾಮಧಾರಿಗಳಿಗೆ ಅನ್ಯಾಯವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ರವೀಂದ್ರ ನಾಯ್ಕ್, ಸಿಎಫ್ ನಾಯ್ಕ್ ನಾಮಧಾರಿ ನಾಯಕರಿಗೆ ಎಂಎಲ್ಸಿ ಟಿಕೆಟ್ ನೀಡಬೇಕು ಎಂದು ಕಾರವಾರದಲ್ಲಿ ಈಡಿಗ ಸಮುದಾಯದ ಪ್ರಣವಾನಂದ ಶ್ರೀ ಆಕ್ರೋಶ ಹೊರಹಾಕಿದ್ದಾರೆ. ಇಂದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ನಂತರ ನಮ್ಮ ಸಮುದಾಯವನ್ನು ಕಡೆಗಣಿಸಿದ್ದಾರೆ. ನಾರಾಯಣಗುರು ನಿಗಮಕ್ಕೆ ಎರಡು ಬಜೆಟ್ನಲ್ಲಿ ನಯಾ ಪೈಸೆ ಕೊಟ್ಟಿಲ್ಲ. ಮೇಲ್ವರ್ಗದ ನಿಗಮಗಳಿಗೆ ಎರಡ್ನೂರ ನಲವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಎರಡು ಮಂತ್ರಿ ಸ್ಥಾನ ಕೊಡಬೇಕಿತ್ತು. ಮೂರು ನಿಗಮಕ್ಕೆ ಅಧ್ಯಕ್ಷರನ್ನಾಗಿ ಮಾಡಬೇಕಿತ್ತು. ವೈಯಕ್ತಿಕ ವಿಚಾರಗಳನ್ನು ತಂದು ರಾಜ್ಯದಲ್ಲಿ ಸಿಡಿ ರಾಜಕಾರಣ ರಾಜ್ಯದ ಸಂಸ್ಕೃತಿಗೆ ಧಕ್ಕೆ ತರುತ್ತಿದೆ ಎಂದರು.
ಈಗಾಗಲೇ ಜೂನ್ ಒಂಬತ್ತನೇ ತಾರೀಕು ವಿಧಾನಸಭಾ ಚುನಾ ಸಾರಿ ವಿಧಾನ ಪರಿಷತ್ತಿನ ಚುನಾವಣೆ ನಡೀತಾ ಇದೆ. ಒಂಬತ್ತು ಸ್ಥಾನಗಳಿಗೆ ನಡೀತಾ ಇದೆ.
ಈ ಒಂಬತ್ತು ಸ್ಥಾನಗಳಲ್ಲಿ ನಮ್ಮ ಸಮುದಾಯದಿಂದ ಬೆಳ್ತಂಗಡಿಯ Harish Kumar already M L C ಆಗಿದ್ದಾರೆ. ಅವರದು ಈಗ ಟರ್ಮ್ಸ್ ಮುಗಿಯಕ್ಕೆ ಬರ್ತಾ ಇದೆ. ಎಂ ಪಿ ಎಲೆಕ್ಷನಲ್ಲಿಯೂ ಕೂಡ ಉತ್ತರ ಕನ್ನಡ ಜಿಲ್ಲೆಯ ನಾಮಧಾರಿಗಳಿಗೆ ಬಹಳ ದೊಡ್ಡ ಅನ್ಯಾಯವನ್ನು ಕಾಂಗ್ರೆಸ್ ಪಕ್ಷದಿಂದ ಆಗಿದೆ. ಅಂದರೆ ಆಡಳಿತ ಪಕ್ಷದಲ್ಲಿ ಯಾರಿದ್ದಾರೋ ಅವ್ರ ಬಗ್ಗೆ ನಾವು ಮೊದಲು ಹೇಳಬೇಕಾಗುತ್ತೆ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ನಾಮಧಾರಿ ನಾಯಕರುಗಳನ್ನೇ ಮುಗಿಸುವುದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಧೀಮಂತ ನಾಯಕರುಗಳು ಪ್ರಯತ್ನ ಪಡ್ತಾ ಇದೆ ಅಂತಕ್ಕಂಥದ್ದು ನನ್ನ ನೇರವಾಗಿರ್ತಕ್ಕಂಥ ಆರೋಪ. ಎಂ ಪಿ ಎಲೆಕ್ಷನಲ್ಲಿ ನಾವು ಟಿಕೆಟ್ ಕೇಳಿದಾಗಲೂ ಕೊಡಲಿಲ್ಲ. ಈಗ ನಮ್ಮ ಒತ್ತಾಯವೇನು? ಈ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ನಾಮಧಾರಿ ಸಮಾಜಕ್ಕೆ ಪ್ರಾತಿನಿಧ್ಯವನ್ನು ಕೊಡಬೇಕು. ಅದರಲ್ಲಿ ಉದಾಹರಣವಾಗಿ ನಮ್ಮ ವನವಾಸದ ಸಿ ಎಫ್ ನಾಯಕ್ ಅವರೆಲ್ಲ ಸುಮಾರು ನಲವತ್ತು ವರ್ಷವಾಗಿ ಈ ಪಕ್ಷದಲ್ಲಿ ದುಡಿದಿರ್ತಕ್ಕಂಥವರು. ಹಾಗೆ ರವೀಂದ್ರ ನಾಯಕ್ ಅವರು, ಸಾಕಷ್ಟು ಜನ ಪ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದ್ದರೂ ಸಹ ಕಾಂಗ್ರೆಸ್ ಪಕ್ಷ ಅವರನ್ನು ಏನು ಮಾಡ್ತಾ ಇಲ್ಲ, ನಾಮಧಾರಿ ನಾಯಕರು. ಯಾಕಂದರೆ ನಾಮಧಾರಿ ನಾಯಕರ ಲೀಡರ್ಸುಗಳನ್ನೇ ಲೀಡರ್ಸುಗಳು ಬೇರೆ ಸಮುದಾಯದವರನ್ನೇ ಕೂಡ ಒಗ್ಗೂಡಿಸಿಕೊಂಡು ಹೋಗೋದು ಈ ಜಿಲ್ಲೆಯಲ್ಲಿ ನಾವು ಕಂಡು ಬರ್ತಾ ಇದೆ. ಅದು ಇಲ್ಲಿರುವ ಕೆಲವೊಬ್ಬ ರಾಜ ಅದೇ ಅದೇ ಆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಾಯಕರಿಗೆ ಸಹಿಸಕ್ಕಾಗೋದಿಲ್ಲ ಅಂತ ಹಿನ್ನೆಲೆಯಲ್ಲಿ ಸಮುದಾಯದಲ್ಲಿ ಬೆಳೆದಿರ್ತಕ್ಕಂಥ ನಾಯಕರುಗಳನ್ನೇ ಮುಗಿಸೋದಕ್ಕೆ ಯಾವುದೂ ಸ್ಥಾನಮಾನವನ್ನೇ ಕೊಡದೆ ಅವರನ್ನ ಸೈಡ್ಲೈನ್ ಮಾಡೋದಕ್ಕೆ ಬಹಳ ದೊಡ್ಡ ಪ್ರಯತ್ನ ನಡೀತಾ ಇದೆ. ಈಗ ನಮ್ಮ ಒಂಬತ್ತು ಸ್ಥಾನದಲ್ಲಿ ನಾವು ಕೇಳತಕ್ಕಂಥದ್ದೇನು, ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಎರಡು ಮಂತ್ರಿ ಸ್ಥಾನವನ್ನು ಕೊಡಬೇಕಿತ್ತು. ಬಿ ಜೆ ಪಿಯವರು ಎರಡು ಮಂತ್ರಿ ಸ್ಥಾನ ಕೊಟ್ಟಿದ್ದರು, ಆದರೆ ಮೂರು ನಿಗಮಕ್ಕೆ ಅಧ್ಯಕ್ಷರನ್ನೇ ಕೂಡ ಮಾಡಿದರು. ಕಾಂಗ್ರೆಸ್ ಪಕ್ಷ ಏನು ಮಾಡಿದ್ದಾರೆ, ಈಗ ಬರೀ ಒಂದೇ ಒಂದು ಮಂತ್ರಿ ಸ್ಥಾನವನ್ನೇ ಕೊಟ್ಟಿದ್ದಾರೆ, ಅದೊಂದು ಯಾವುದೋ ಒಂದು ಖಾತೆ ಕೊಟ್ಟು ಬಿಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಲವತ್ತು ಐವತ್ತು ವರ್ಷ ದುಡಿದಿರತಕ್ಕಂಥ ನಾಯಕರುಗಳನ್ನೆಲ್ಲ ಮರೆದು ಮೊನ್ನೆ ನಿನ್ನೆ ಬಂದವರಿಗೆ ಮಂತ್ರಿ ಸ್ಥಾನ ಎಲ್ಲ ಕೊಟ್ಟರು. ನಾವು ಅದ್ರ ಬಗ್ಗೆ ಏನು ವಿರೋಧ ಮಾಡ್ತಾ ಇಲ್ಲ. ಹಾಗಾಗಿ ಎರಡು ಮಂತ್ರಿ ಸ್ಥಾನ ಕೊಡಬೇಕಿತ್ತು, ಮೂರು ನಿಗಮಕ್ಕೆ ಅಧ್ಯಕ್ಷ ಕೊಡಬೇಕಿತ್ತು. ಇದು ಯಾವುದೂ ಆಗಲಿಲ್ಲ. ಮತ್ತೆ ಮೊನ್ನೆ ಇದು ಎಂ ಪಿ ಎಲೆಕ್ಷನ್ ಹತ್ರ ಬಂದಾಗ ಏನಾಯಿತು, ಸುಮಾರು ನೂರ ಅರವತ್ತೆರಡು ನಿಗಮಗಳಿಗೆ ಅಧ್ಯಕ್ಷರನ್ನೇ ಘೋಷಣೆ ಮಾಡಿದರು. ಅದರಲ್ಲಿಯೂ ಕೂಡ ಈಡಿಗ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಯಾವುದು ಎಂ ನಮ್ಮ ಗೋಪಾಲಕೃಷ್ಣ ಅವ್ರಿಗೆ ಏನೋ ಯಾವುದು ಯಾರೂ ಕೇಳಲಿಲ್ಲ ಅಂತ ಒಂದು ಖಾತೆ ಒಂದು ನಿಗಮಕ್ಕೆ ಅಧ್ಯಕ್ಷ ಮಾಡಿದರು ಬೇಳೂರು ಗೋಪಾಲಕೃಷ್ಣ ಅವರು. ಹಾಗಾಗಿ ಈ ಸರ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳು ಈಡಿಗ ಸಮುದಾಯದ, ನಾಮಧಾರಿ ಸಮುದಾಯದ, ಬಿಲ್ಲವ ಸಮುದಾಯದ ನಾಯಕರುಗಳನ್ನೇ ಕದ್ದು ಹಿಡಿದು ಹೊರಗಡೆ ತಳ್ಳುವ ಕೆಲಸ ಇವರು ಮಾಡತಕ್ಕಂಥದ್ದು.
ಅದಕ್ಕೆ ಜಿಲ್ಲೆಯ ನಾಮಧಾರಿ ಸಮುದಾಯದ ನಾಯಕರುಗಳು, ನಾಮಧಾರಿ ಸಮಾಜವು ಕೂಡ ಇದ್ರ ಬಗ್ಗೆ ಮತ್ತಷ್ಟು ಜಾಗೃತಿ ಆಗಬೇಕು. ಇಲ್ಲವಾದರೆ ರಾಜಕೀಯ ಭವಿಷ್ಯವನ್ನೇ ಈ ಸಮುದಾಯಕ್ಕೆ ಇರಲ್ಲ ಅಂತಕ್ಕಂಥದ್ದು ಕೂಡ ನಾನಿಲ್ಲಿ ಹೇಳುತ್ತಾ ಇದ್ದೀನಿ.
ತಾಲೂಕಿನ ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಪ್ರಧಾನಿ ದಿವಂಗತ ಜವಾಹರ್ಲಾಲ್ ನೆಹರು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಫ್ ನಾಯ್ಕ್ ಅಧ್ಯಕ್ಷತೆ ವಹಿಸಿ ಪಂಡಿತ್ ಜವಾಹರ್ಲಾಲ್ ನೆಹರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ಜವಾಹರ್ಲಾಲ್ ನೆಹರೂರವರು ಆಧುನಿಕ ಜಗತ್ತಿನ ನಿರ್ಮಾತೃ, ಭಾರತ ರತ್ನ, ಪ್ರಜಾಪ್ರಭುತ್ವದ ಬಗ್ಗೆ ಗಮನವನ್ನು ಸೆಳೆದವರು, ದೇಶದ ಮೊದಲ ಪ್ರಧಾನಿಯಾಗಿ ಈ ದೇಶದ ಸಮಗ್ರವಾದ ಅಭಿವೃದ್ಧಿ ಮಾಡಿದವರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಬಸವರಾಜ್ ದೊಡ್ಮನಿ, ಗುಡ್ನಾಪುರ ಪಂಚಾಯತ್ ಘಟಕಾಧ್ಯಕ್ಷ ಆನಂದ್ ನಾಯ್ಕ್, ಬನವಾಸಿ ಪಂಚಾಯತ್ ಘಟಕಾಧ್ಯಕ್ಷ ಅಲ್ತಾಫ್ ಚೌಧರಿ, ಮುಖಂಡರಾದ ಮುದ್ದಪ್ಪ ಬನವಾಸಿ, ಬಿ ಶಿವಾಜಿ ಬನವಾಸಿ, ರವಿ ನಾಯ್ಕ್ ಮತ್ತಿಹಳ್ಳಿ, ಮಂಜಪ್ಪ ಮಾಳಂಜಿ, ಆನಂದ್ ಮಡಿವಾಳ್, ಯೂತ್ ಅಧ್ಯಕ್ಷ ಆಸಿಫ್ ಚೌಧರಿ, ಬೂತ್ ಅಧ್ಯಕ್ಷ ಬಸವಣ್ಣ ತಾವರೇರು, ಯಲ್ಲಪ್ಪ ವಡ್ಡರ್, ಮಧು ಆರೇರ್, ಆಲ್ಫ್ರೆಡ್ ಡಿಸೋಜಾ, ಶಂಕರ್ ಕಬ್ಬೇರ್, ಭೀಮಣ್ಣ ಸೋಮು ದೊಡ್ಡಕೇರಿ ಮುಂತಾದವರು ಇದ್ದರು.